ಬಿಗ್ ಬಾಸ್ ಅಂದ್ರೆ ಸುದೀಪ್ ಸರ್, ಸುದೀಪ್ ಅಂದರೆ ಬಿಗ್ ಬಾಸ್ ಶೋ ಅನ್ನೋದು ಜನಕ್ಕೂ ಅಷ್ಟೇ, ಸ್ಪರ್ಧಿಗಳಿಗೂ ಅಷ್ಟೇ ಅಷ್ಟು ಫ್ರೇಮ್ ಆಗಿಬಿಟ್ಟಿದೆ. ಬಟ್ ಮುಂದೆ ಏನಾಗ್ಬೋದು ಅಂತ ಗೊತ್ತಿಲ್ಲ. ಬಟ್ ಅವ್ರ ನಿರ್ಧಾರದ ಬಗ್ಗೆ ಏನು ಹೇಳ್ತೀರಾ?
ಅದೇ ನಾನು ಹೀಗೆ ಹೇಳಿದ್ನಲ್ಲ, ಸುದೀಪ್ ಸರ್ ನಿರ್ಧಾರ ಏನು ತಗೊಂಡಿದ್ದಾರೆ ಅದನ್ನು ನಾವು ಪ್ರಶ್ನೆ ಮಾಡುವ ಹಾಗಿಲ್ಲ. ಅವ್ರನ್ನ ಪ್ರಶ್ನೆ ಮಾಡುವಷ್ಟು ನಾವು ದೊಡ್ಡವರು ಅಲ್ಲ. ಆದರೆ ಒಂದು ಆಸೆ, ನಮ್ಮದು ಆಸೆ, ಸುದೀಪ್ ಸರ್ ನೀವು ಬೇಕು ಸರ್ ನಮಗೆ, ಇನ್ನೆಷ್ಟು ಬಿಗ್ ಬಾಸ್ ಇದ್ದರೂ <laughs> ನೀವಿಲ್ಲ ಅಂದರೆ ಅದನ್ನು ನೋಡೋಕ್ಕೆ ಇಷ್ಟ ಆಗಲ್ಲ ಅನ್ನೋ ಥರ. ನನ್ನ ಕಂಟೆಸ್ಟೆಂಟಾಗಿ ಅಲ್ಲಿ ಕೂತಾಗ ಸುದೀಪ್ ಸರ್ ಬಂದು ಏನು ಹೇಳ್ತಾರೆ, ಅವ್ರ ಮಾತನ್ನು ಕೇಳಿಸ್ಕೊಂಡೇ ಇರೋದಕ್ಕೆ ಖುಷಿ. ಅದು ಇನ್ನೊಬ್ಬರು ಮಾಡಿರೋ ತಪ್ಪನ್ನು ಅವರು ಅದಕ್ಕೆ ಈ ರೀತಿ ಮಾಡಬಾರ್ದು, ಈ ರೀತಿ ಮಾಡಬೇಕು ಅನ್ನೋ ಒಂದು ಸಲಹೆ ಕೊಟ್ಟಾಗ ಅದು ಅವರಿಗೆ ಮಾತ್ರ ಅಲ್ಲ, ಎಲ್ರಿಗೂ ಅದು ಪಾಠ. ಅವರು ಏನಂದರೆ ಒಂದು ಒಳ್ಳೆಯ ವ್ಯಕ್ತಿತ್ವ, ಆ ಒಳ್ಳೆಯ ವ್ಯಕ್ತಿತ್ವ, ಈ ಮಾತು ಹೇಳಿದರೆ ತಪ್ಪಾಗುತ್ತೋ ಗೊತ್ತಿಲ್ಲ, ಒಂದು ಒಳ್ಳೆಯ ವ್ಯಕ್ತಿತ್ವ ಉಗಿದ್ರೂ ಕೂಡ ಅದು ಪ್ರಸಾದವೇ, ಅದು ನಮಗೆ ಒಳ್ಳೆಯದಾಗುತ್ತೆ ಅನ್ನೋ ಥರ. ನನಗೆ ಅದು ಕಲ್ಪನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸುದೀಪ್ ಸರ್ ಬಿಗ್ ಬಾಸ್ಗೆ ಬೇಕು.